ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಬರುವಂತಹ ವಿದ್ಯುತ್ ಶಕ್ತಿ ಪಾಠದಲ್ಲಿ ಒಂದು ಸಮಸ್ಯೆಯನ್ನು ಸವಿವರವಾಗಿ ಅಭ್ಯಾಸ ಮಾಡೋಣ. ಕೊಟ್ಟಿರುವ ವಿದ್ಯುತ್ ಮಂಡಲದ ಚಿತ್ರವನ್ನು ಗಮನಿಸಿ. ವಿದ್ಯುತ್ ಮಂಡಲದ ಒಟ್ಟು ರೋಧ ಮತ್ತು ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. ಸೊ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಐದು ಓಮ್, ನಾಲ್ಕು ಓಮ್, ಹನ್ನೆರಡು ಓಮ್ ಅನ್ನುವಂತಹ ಮೂರು ರೋಧಗಳ ರೋಧಕಗಳನ್ನು ಇಲ್ಲಿ ನೀಡಲಾಗಿದೆ. ನಾಲ್ಕು ಓಮ್ ಮತ್ತು ಹನ್ನೆರಡು ಓಮ್ ರೋಧವನ್ನು ಹೊಂದಿರತಕ್ಕಂಥ ರೋಧಕಗಳನ್ನು ಸಮಾಂತರವಾಗಿ ಅಳವಡಿಸಲಾಗಿದ್ದು, ಇನ್ನೊಂದು ಐದು ಓಮ್ ರೋಧಕವನ್ನು ಸರಣಿ ಕ್ರಮದಲ್ಲಿರುವಂತೆ ಜೋಡಿಸಲಾಗಿದೆ. ಸೊ ವಿಭವಾಂತರವನ್ನು ತಾವು ಗಮನಿಸ್ತಾ ಇದ್ದೀರಿ. ಇಪ್ಪತ್ನಾಲ್ಕು ವೋಲ್ಟ್ ವಿಭವಾಂತರವನ್ನು ಈ ಮಂಡಲ ಹೊಂದಿದೆ. ಸೊ ಹಾಗಾದರೆ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತಂದರೆ, ಈ ಮಂಡಲದ ಒಟ್ಟು ರೋಧ ಎಷ್ಟು ಮತ್ತು ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹ ಎರಡನ್ನು ಲೆಕ್ಕಾಚಾರ ಮಾಡಿ ಅನ್ನುವಂತಹ ಪ್ರಶ್ನೆಯನ್ನು ಇಲ್ಲಿ ನೀಡಲಾಗಿದೆ. ಸೊ ಇಲ್ಲಿ ರೋಧಕಗಳನ್ನು ಬರೆದುಕೊಳ್ಳೋಣ. ರೋಧಗಳ ರೋಧಕಗಳು, ರೋಧಕಗಳ ರೋಧಗಳನ್ನು ಬರೆದುಕೊಳ್ಳೋಣ. So R one is equal to ಐದು ohm, R two is equal to ನಾಲ್ಕು ohm, R three is equal to ಹನ್ನೆರಡು ಓಮ್. ವಿಭವಾಂತರ V is equal to twenty four volts. So ಮೊದಲು ಏನು ಮಾಡಬೇಕಂತಂದರೆ, ಈ ಮಂಡಲದ ಸಮಾಂತರದಲ್ಲಿ ಸಮಾಂತರವಾಗಿ ಅಳವಡಿಸಿರ್ತಕ್ಕಂತಹ ರೋಧಕಗಳ ಒಟ್ಟು ರೋಧವನ್ನು ನಾವು ಕಂಡುಹಿಡ್ಕೋಬೇಕಾಗತ್ತೆ. ಆಮೇಲೆ ಆ ಸಮಾಂತರದ ರೋಧಗಳನ್ನು ಸರಣಿಯಲ್ಲಿ ಪರಿವರ್ತಿಸಿಕೊಂಡು ಉಳಿದಂತಹ ಒಂದು ಏನು ರೋಧಕ ಇದೆ ಅದರ ಜೊತೆ ಅದನ್ನು ಸರಣಿ ಕ್ರಮದಲ್ಲಿ ರೋಧವನ್ನು ಒಟ್ಟು ರೋಧವನ್ನು ಕಂಡುಹಿಡಬೇಕಾಗತ್ತೆ. ಸೊ ಆದ್ದರಿಂದ ಮೊದಲು ಸಮಾಂತರ ರೋಧಗಳನ್ನು ಸರಣಿಗೆ ಪರಿವರ್ತಿಸಿಕೊಳ್ಳುವುದು. ಸೊ ಇಲ್ಲಿ one by R P is equal to one by R two plus one by R three. So ನಾಲ್ಕು ಓಮ್ ಮತ್ತು ಹನ್ನೆರಡು ಓಮ್ ರೋಧಕಗಳಿಗೆ ನಾವು ಆರ್ ಟು ಆರ್ ತ್ರೀ ಅಂತ ಹೆಸರು ಕೊಟ್ಟಿರೋದ್ರಿಂದ ಸೊ ಅವುಗಳನ್ನು ಅದೇ ರೀತಿ ನಾನು ಇಟ್ಟುಕೊಂಡು ಸೊ ಅದರಲ್ಲಿ ಬೆಲೆಗಳನ್ನು ನಮೂದಿಸ್ತೇನೆ. One by four plus one by twelve. So ಇಲ್ಲಿ ಲಸಾವನ್ನು ತೆಗೆದುಕೊಂಡಾಗ ಹನ್ನೆರಡು ಲಸ ಬರುತ್ತೆ. ಸೊ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ನಾಲ್ಕು ಮೂರಲೆ ಹನ್ನೆರಡು, ಆಮೇಲೆ ಹನ್ನೆರಡು ಒಂದಲೇ ಹನ್ನೆರಡು. ಸೊ ಮೇಲೆ ಮೂರು ಪ್ಲಸ್ ಒಂದು, ಇಲ್ಲಿ ಮೂರು ಪ್ಲಸ್ ಒಂದು ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. So one by R P is equal to ನಾಲ್ಕು ಡಿವೈಡ್ ಬೈ ಹನ್ನೆರಡು. ಸೊ ಇನ್ನು ಸರಳೀಕರಣಗೊಳಿಸಿದಾಗ ಆರ್ ಪಿ ಬೆಲೆ ಮೂರು ಓಮ್ ಬರುತ್ತೆ. ಸೊ ಈಗ ಸದ್ಯ ನಮಗೆ ಸಮಾಂತರದಲ್ಲಿರ್ತಕ್ಕಂತಹ ರೋಧಕಗಳನ್ನು ಸರಣಿಗೆ ಅದನ್ನು ಪರಿವರ್ತಿಸಿಕೊಂಡಿದ್ದೀವಿ. ಇನ್ನು ಮಂಡಲದ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿದಾಗ ಮಂಡಲದ ಒಟ್ಟು ರೋಧ R S is equal to R one plus R P. So R ಒನ್ನ ಬೆಲೆ ಐದಾಗಿದ್ದು ಆರ್ ಪಿನ ಬೆಲೆನ ಈಗ ತಾನೇ ನಾವು ಕಂಡುಹಿಡಿದುಕೊಂಡಿದ್ದೀವಿ ಮೂರು ಓಮ್. ಐದು ಪ್ಲಸ್ ಮೂರು ಎಂಟು ಓಮ್. ಸೊ ಹಾಗಾದರೆ ಮಂಡಲದ ಒಟ್ಟು ರೋಧ ಎಂಟು ಓಮ್ ಆಗುತ್ತೆ. ಇನ್ನು ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಲು ಅವರು ತಿಳಿಸಿದ್ದಾರೆ. ಆದ್ದರಿಂದ ನಮಗೆ ಸಹಾಯ ಮಾಡುವಂತಹ ಸೂತ್ರ V is equal to I R. So ಬೆಲೆಗಳನ್ನು ಇದರಲ್ಲಿ ನಮೂದಿಸಿಕೊಂಡಾಗ ವಿಭವಾಂತರ ಇಪ್ಪತ್ನಾಲ್ಕು ವೋಲ್ಟ್, ಮಂಡಲದ ಒಟ್ಟು ರೋಧ ಎಂಟು ಓಮ್. ಸೊ ಹಾಗಾದರೆ I is equal to twenty four divide by eight. So ಇದನ್ನು ಸರಳೀಕರಣಗೊಳಿಸಿದಾಗ ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹ ಮೂರು ಆಂಪಿಯರ್ ಆಗುತ್ತೆ. ಸೊ ಈ ರೀತಿಯಾಗಿ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಈ ಒಂದು ಸಮ ಸಮಸ್ಯೆಯನ್ನು ಸವಿವರವಾಗಿ ಸರಳ ರೀತಿಯಲ್ಲಿ ನಾವು ವಿವರಣೆಯನ್ನು ನೋಡಿಕೊಂಡು ನೋಡಿದ್ದೇವೆ. ಇದೇ ರೀತಿಯ ವಿಡಿಯೋಗಳಿಗಾಗಿ ಮತ್ತು ಸಮಸ್ಯೆಗಳಿಗೆ ಸಂಬಂಧಿಸಿಪಟ್ಟಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.